ಮುಖಂಡರಾಗಿರ್ತಕ್ಕಂಥ ಕಲ್ಲೆ ರುದ್ರೇಶ್ ಅವರು, ಕಲ್ಲೆ ರುದ್ರೇಶ್, ಆಮೇಲೆ ನಾಗೇಶ್ವರ ರಾವ್, ಬೆಳವನೂರು ನಾಗೇಶ್ವರ ರಾವ್,
ರವಿಕುಮಾರ್ ರವಿಕುಮಾರ್ ಸರ್
ಬಸವ ಬಿಜಾಪುರದ ಬಸವರಾಜ್,
ರವಿ ರವಿಕುಮಾರ್ ಸರ್
ಜಿಲ್ಲಾ ಜೆ ಡಿ ಎಸ್ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಟಿ ಡಿ ಗಣೇಶ್, ಗಣೇಶ್ ದಾಸ್ಕರಿಯಪ್ಪ, ಆಮೇಲೆ ನಮ್ಮ ಒ ಬಿ ಸಿ ಮೋರ್ಚಾ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಹೇಂದ್ರ ಹೆಬ್ಬಾಳ್, ಆಮೇಲೆ ನಮ್ಮ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಐಣಿ ಅನ್ನೇಶ್ ಅವರು, ಐಣಿ ಅನ್ನೇಶ್ ಅವರು, ಆಮೇಲೆ.
ಮಾತಾಡ್ತೀರಾ? ರವಿಕುಮಾರ್ ಸರ್ ಜೊತೆ ಹತ್ರ ಹೇಳಿದ್ದೀನಿ ಹೇಳಿದ್ದೀನಿ.
ನಮಸ್ಕಾರ. ವಿಧಾನ ಪರಿಷತ್ ಸದಸ್ಯರು ಆತ್ಮೀಯರಾದ ರವಿಕುಮಾರ್ ಇದ್ದಾರೆ. ಹಾಗೆ ನಮ್ಮೆಲ್ಲ ಜೆ ಡಿ ಎಸ್ ಮುಖಂಡರುಗಳು, ಬಿ ಜೆ ಪಿ ಮುಖಂಡರುಗಳು, ಇವತ್ತೇನು ಕರ್ನಾಟಕದಲ್ಲಿ ಮೊದಲನೇ ಹಂತ ಲೋಕಸಭೆ ಮುಗಿಸ್ಕೊಂಡು ಈಗ ಎರಡನೇ ಹಂತಕ್ಕೇನು ಚುನಾವಣೆ ಪ್ರಚಾರ ಬಹಳ ಅಬ್ಬರದ ಒಂದು ಇದರಲ್ಲಿ ನಡೀತಾ ಇದೆ. ನಿನ್ನೆ ಮೊನ್ನೆ ಪ್ರಧಾನಿಗಳು ಈ ಭಾಗದಲ್ಲಿ ಏನು ಸಭೆಗಳೆಲ್ಲ ಮಾಡಿದ್ರು, ನಾವೆಲ್ಲ ಅಲ್ಲಿ ಬೀದರ್ನಿಂದ ನೋಡಿ ಬಹಳ ಖುಷಿ ಪಟ್ಟೆವು. ಯಾಕಂದರೆ ಅಷ್ಟೊಂದು ಜನಸೋಮ, ಹೆಚ್ಚು ಕಮ್ಮಿ ಮೂರು ಸಭೆಗಳು ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಅಂತರದಲ್ಲೇ ಆಗಿದೆ. ಅಷ್ಟೊಂದು ಜನಸೋಮ, ಪ್ರಧಾನಿಗಳು ಮಾತು ಕೇಳಕ್ಕ ಜನ, ಇದೇ ಒಂದು ದೊಡ್ಡ ಆಕರ್ಷಣೆ ಮತ್ತು ಇದು ಒಂದು ಪಾಸಿಟಿವ್ ವೈಬ್ರೇಷನ್ ಅಂತೇಳಿ ನಾ ಹೇಳಕ್ ಬಯಸ್ತೀನಿ ಒಂದು. ಆಮೇಲೆ ಇವತ್ತು ಏನಾಗ್ಬಿಟ್ಟಿದೆ ರಾಜ್ಯದಲ್ಲಿ, ಇವತ್ತು ಕಾಂಗ್ರೆಸ್ನವ್ರು ವಿಶೇಷವಾಗಿ ಆಡಳಿತ ನಡೆಸ್ತಾ ಇದ್ದಾರೆ. ಮೊದಲ ನೂರ ಮೂವತ್ತೈದು ಸೀಟು ಕರ್ನಾಟಕದಲ್ಲಿ ಅವ್ರು ತಗೋಬೇಕಾಯ್ತು ಅಂದ್ರು ಸುಳ್ಳಿನ ಕಂತೆ ಹೇಳಿ ನೂರ ಮೂವತ್ತೈದು ಸೀಟ್ ತಗೊಂಡಿದ್ದಾರೆ. ಅದು ಹೆಂಗೆ? ಗ್ಯಾರಂಟಿಗಳು ಅವತ್ತು ಸಿಗ್ನೇಚರ್ ಮಾಡಿ ಮನೆ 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 ಗ್ಯಾರಂಟಿ ಹಂಚಿದ್ರು. ಅಷ್ಟೇ ಅಲ್ಲ, ಈ ಭಾಗದಲ್ಲಿ ರಾಮನಗರ, ಕನಕಪುರ, ಮಾಗಡಿ ಗಿಗಡಿ ಎಲ್ಲ ಕಾರ್ಡ್ಗಳು ಕೊಟ್ಟರು, ಐದೈದು ಸಾವಿರ ರೂಪಾಯಿ ಗ್ಯಾರಂಟಿ ಕಾರ್ಡು. ಈಗ ನಿಮ್ಗೆ ಒಂದು ಮಾತು ಕೇಳಕ್ ಬಯಸ್ತೀನಿ. ಏನ್ ಹೇಳಿದ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು? ಬಡವರು ಹಸುವೆ ನಿಗಿಸೋ ಕಡೆಯಿಂದ ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತಂದ್ರು. ಸಂತೋಷ ಸ್ವಾಮಿ, ಸರ್ಕಾರ ನಿಮ್ಗೆ ನೂರ ಮೂವತ್ತೈದು ಬಂದಿದೆ, ಇವತ್ತು ಒಂದು ವರ್ಷ ಆಗಿದೆ, ಮತ್ತೆ ನೀವು ಪರೀಕ್ಷೆಗೆ ಹೋಗ್ತಾ ಇದ್ರಿ ಜನರ ಮಧ್ಯದಲ್ಲಿ. ಈಗ ಬರ್ತಾ ಇರೋದು ಐದು ಕೆ ಜಿ ಮೋದಿಯವ್ರದ್ದು, ಸಿದ್ದರಾಮಯ್ಯನವ್ರದ್ದು ಅಲ್ಲ. ಇವ್ರು ಕೊಡೋದು ಓನ್ಲಿ ಒನ್ ಸೆವೆಂಟಿ ರುಪೀಸ್. ಅದು ಮಾರ್ಕೆಟ್ನಲ್ಲಿ ಹೋದ್ರೆ ಅರವತ್ತು ರೂಪಾಯಿ ಕೆ ಜಿ ಆಗಿಬಿಟ್ಟಿದೆ ಅಕ್ಕಿ. ಇಲ್ಲಿ ಎಷ್ಟಿದೆ ಹೇಳ? ಹಾ, ಅರವತ್ತು ರೂಪಾಯಿ ಕೆ ಜಿ ಅಂದ್ರೆ ಮೂರು ಕೆ ಜಿ ಬರುತ್ತೆ ಅಷ್ಟೇ. ಇದರಲ್ಲಿ ಸುಳ್ಳಾಯ್ತು ಅವರು.
ಎಲೆಕ್ಟ್ರಿಸಿಟಿ ಮಾದೇಗೌಡ ನಿನಗೊಬ್ರಿ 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 ಇನ್ನೂರು ಯೂನಿಟ್ ಅಂತ ಹೇಳಿದ್ರು. ಪಾಪ ಎಲ್ಲರೂ ತಮ್ಮ ತಮ್ಮ ಮೀಟ್ರ್ಗಳು ಲೆಕ್ಕ ಹಾಕೊಂಡು ಯಾರು ನಲ್ವತ್ತು ಯೂನಿಟು, ಯಾರ್ದು ಐವತ್ತು ಯೂನಿಟು, ಯಾರು ಅರವತ್ತು ಯೂನಿಟ್ ಇದ್ದಿದ್ದು ಇನ್ನೂ ನಮಗೆ ಇನ್ನೂರು ಯೂನಿಟ್.